ಏನು ಮಾಡಿದ್ದಾರೆ ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ ಇದಕ್ಕೆ ಪರಿಹಾರನ ಇದು ಇಪ್ಪತ್ತೆಂಟು ಜನ ಇಪ್ಪತ್ತಾರ ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ತಲ್ಲ ಆ ಹೆಣ್ಮಕ್ಳಿಗಿದೆ ನಮ್ಮ ಪರಿಹಾರ ಕೊಡೋದು ಆ ಹೆಣ್ಮಕ್ಳಿಗಿದೆ ನೀವು ಸಮಾಧಾನ ಮಾಡೋದು ಆ ಹೆಣ್ಮಕ್ಳಿಗಿದೆಯೇನಾ ನೀವು ಗೌರವ ಕೊಡೋದು ಏನು ಮಾಡಿಬಿಟ್ಟಿದ್ದೀವಿ ಅಲ್ಲಿ ಒಡೆದು ಬಿಟ್ವಿ ಇಲ್ಲಿ ಇಲ್ಲಿ ಇಲ್ಲೊಡೆದು ಬಿಟ್ವಿ ಇನ್ನೊಂದು ನಿಮ್ಮ ಟಿ ವಿಗಳಲ್ಲಿ ಏನು ತೋರಿಸ್ತಾರೆ ಅಂದರೆ ಎಲ್ಲ ನೀವು ತೋರಿಸೋದೊಂದಾದರೆ ಅವ್ರು ತೋರಿಸೋದೊಂದು ಅವ್ರು ತೋರಿಸೋದ್ ಇವ್ರಂತೂ ಇವ್ರು ಹಿಂಗೊಡೆದಿದ್ದಾರೆ ಅಂತ ಹೇಳ್ತಾರೆ ಇವ್ರು ಹಿಂಗೊಡಿದಾರೆ ಅಂತ ಹೇಳ್ತೀವಿ ಇನ್ನೊಬ್ರು ಅಂತ ಹೇಳ್ತಾರೆ ಯಾವ್ದು ನಂಬೋದು ಯಾವ್ದು ಬಿಡೋದು ಯಾರು ಹೊಡೆದಿದ್ದಾರೆ ಅಂತ ಏನು ಡಿಕ್ಲರೇಷನ್ ಯಾರು ಸತ್ತಿದ್ದಾರೆ ಏನಾಗಿದೆ ಏನು ನಾವು ಸಾಮಾನ್ಯ ಪ್ರಜೆಗಳ ಮೇಲೆ ಎಲ್ಲೇ ಆಗಲಿ ವಾರ ಮಾಡುವಂಥದ್ದನ್ನು ನಾವು ವಿರೋಧ ಮಾಡ್ತೇವೆ ಸಾಮಾನ್ಯ ಪಾಕಿಸ್ತಾನ ಪ್ರಜೆಗಳಾಗ್ಬೋದು ಕರ್ನಾಟಕ ಪ್ರಜೆಗಳಾಗ್ಬೋದು ಭಾರತ ದೇಶ ಪ್ರಜೆಗಳಾಗ್ಬೋದು ಬಾಂಗ್ಲಾದೇಶಾಗ್ಬೋದು ಚೈನಾ ಆಗ್ಬೋದು ಅಫ್ಘಾನಿಸ್ತಾನ ಆಗ್ಬೋದು ಯಾವುದೇ ದೇಶದ ಸಾಮಾನ್ಯ ಪ್ರಜೆಗಳ ಮೇಲೆ ವಿರೋಧ ಏನಾದರೂ ವಾರ್ ಮಾಡೋದು ಇಂಥದ್ದು ಮಾಡಿದ್ರೆ ನಾವು ವಿರೋಧನೇ ಅದಕ್ಕೆ ಆದರೆ ಅಷ್ಟು ಈಸಿಯಾಗಿ ನಮ್ಮ ಬಾರ್ಡ್ರ್ ಒಳಗಡೆ ಬಂದು ಮೂರು ದಿವಸದಿಂದ ಅಲ್ಲೇ ಓಡಾಡ್ಕೊಂಡಿದ್ದು ಇದು ಮಾಡಿದ್ದಾರೆ ಅಂತ ಫೈರ್ ಮಾಡಿ ಗಂಡಂದ್ರ ಎಂಟೀರ್ ಹೆಂಡ್ತೀರ್ ಮುಂದೆ ಗಂಡಂದ್ರನ್ನ ಒಡೆದು ಆ ಮಕ್ಕಳ ಮುಂದೆ ಒಡೆದು ಸಾಯಿಸಿ ಅವ್ರು ಹೋದರೆ ಯಾರಾದರೂ ತಟ್ಕೊಳ್ಳೋಕ್ಕಾಗುತ್ತಾ ಯಾರಾದರೂ ಅವರೇನೋ ಹೆಣ್ಮಕ್ಳು ಗಟ್ಟಿಯಾಗಿರೋದ್ರಿಂದ ಅವರು ಬಂದ್ರು ಇಲ್ಲಾಂದ್ರೆ ಅವರು ಅವ್ರ ಹಾರ್ಟ್ ಅಟ್ಯಾಕಾಗಿ ಸತ್ತೋಗ್ಬಿಡ್ಬೇಕಾಗಿತ್ತ ಮುಂದೆ ಆ ಘಟನೆ ನೋಡಿದಾಗ ಅಂಥದಕ್ಕೆ ಪರಿಹಾರ ಇದಲ್ಲ ಆ ಟರ್ಟು ಯಾರು ಯಾವುದು ಬುಡ ಯಾವುದು ಕೊಂಬೆ ಯಾವುದು ರೆಂಬೆ ಯಾವುದು ಎಲ್ಲವನ್ನು ಹಿಡಿದು ಎಲ್ಲವನ್ನು ಹೊಡಿಬೇಕಾಗಿತ್ತು ಏನೋ ನಾಲ್ಕು ಬಾಳು ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ನನಗೂ ನೋಡಿದೆ ಟಿವಿನಲ್ಲಿ ನೀವು ಹೇಳಿದ್ದೆ ನಾನು ನೋಡಿದ್ದೆ ನನಗೇನು ಬೇರೆಯವ್ರು ಹೇಳಿದ್ದೆಲ್ಲ ಹೇಳ್ತಾ ಇದ್ದಿದ್ದಿದ್ದೆ ನಿಮ್ಮ ಟಿ ವಿಗಳಲ್ಲೆಲ್ಲ ಬಂದಿದ್ದು ಹೊಡೆದಿದ್ದಾರಂತೆ ಅಲ್ಲಿ ಇಷ್ಟು ಜನ ಹೋಗಿದ್ದಾರಂತೆ ಕನ್ಫರ್ಮ್ ಆಗಿ ನೂರು ಜನನ ಹೊಡೆದಿದ್ದಾರೆ ಅಂತ ನೀವು ಯಾರಾದರೂ ಟಿವಿಯವ್ರು ಹೇಳಿದ್ರೋ ಇವತ್ತದೆ ದಫನ್ ಮಾಡಿದ್ದ ಮುಂಜಾನೆ ದೇವಾಗ ದಫನ್ ಮಾಡಿದ್ದಾರೆ ಅದು ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ನಾವು ನೋಡಿ ಯಾರಿಗೆ ಅವ್ರ ಫ್ಯಾಮಿಲಿಗೆ ಪರಿಹಾರ ಕೊಟ್ಟಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾರೆ ಅದೇನೋ ಅದು ನಮಗೆಲ್ಲ ನೋಡಿ ಸರ್ ಅವ್ರು ಎಷ್ಟನ್ನ ಕಾಸು ಕೊಟ್ಟು ಕೊಡಲಿ ಏನಾರ ಮಾಡ್ಕೊಳ್ಳಿ ಅದು ನಮಗೆ ಸಮಸ್ಯೆ ಅಲ್ಲ ಪಾಕಿಸ್ತಾನವ್ರು ಏನೋ ಕೊಟ್ಕೊಳ್ಳಿ ಏನಾರ ಮಾಡ್ಕೊಳ್ಳಿ ಪರಿಹಾರ ಕೊಟ್ಕೊಳ್ಳಿ ಏನನ್ನ ಕೊಟ್ಕೊಳ್ಳಿ ನಮಗೆ ಬೇಕಾಗಿಲ್ಲ ನಮಗಿಲ್ಲಿ ಸುಟ್ಟಿರುವಂಥ ಉಗ್ರರು ಯಾರು ಅವ್ರು ನಾಲ್ಕು ಜನ ಐದು ಜನ ಬಂದವರು ಎಲ್ಲೋದರು ನಮ್ಮ ಊರಲ್ಲಿ ಬಂದು ನಮಗೆ ಹೊಡೆದು ಬಿಟ್ಟು ಅವರು ಎಲ್ಲಿಗೆ ತಪ್ಪಿಸ್ಕೊಂಡು ಹೋಗೋಕ್ಕೆ ಅವಕಾಶ ಎಲ್ಲಿದೆ ಯಾಕೆ ಬೌಂಡ್ರಿನಲ್ಲಿ ನಮ್ಮವ್ರು ಯಾರು ಇಲ್ವಾ ನಮ್ಮದು ಸೆಕ್ಯೂರಿಟಿ ಇಲ್ವಾ ಹಾಗಾದರೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ ಇಂಟೆಲಿಜೆನ್ಸ್ ವೈಫಲ್ಯವಾಗಿದೆಯಾ ನಮ್ಮೂರಲ್ಲಿ ಬಂದು ಹೊಡೆದ್ಬಿಟ್ಟು ಬಿಟ್ಟು ಕೋಲಾರಲ್ಲಿ ಬಂದು ಹೊಡೆದ್ಬಿಟ್ಟು ಹೋಗ್ಬೇಕಂದ್ರೆ ಕೋಲಾರ ದಾಟ್ಕೊಂಡು ಹೋಗ್ಬೇಕು ಹೋಗಬೇಕು ಕೋಲಾರ ಟೌನಲ್ಲಿ ಬಂದು ಹೊಡೆಬಿಟ್ಟು ಅಂದರೆ ಕೋಲಾರ ದಾಟ್ಕೊಂಡು ಹೋಗ್ಬೇಕು ಹೋಗಬೇಕು ಈ ಕಡೆ ನಮ್ಮ ಬಂಗಾರಪೇಟೆ ಸರ್ಕಲ್ ದಾಟಬೇಕು ಈ ಕಡೆ ಬಂದರೆ ಟಮಕಾ ಸರ್ಕಲ್ ದಾಟಬೇಕು ಆ ಕಡೆ ಹೋದರೆ ಜಿಲ್ಲಾ ಪಂಚಾಯಿತಿ ಆಫೀಸ್ ದಾಟಬೇಕು ಆ ಕಡೆ ಹೋದರೆ ಎ ಪಿ ಎಮ್ ಸಿ ಮಾರ್ಕೆಟ್ ದಾಟಬೇಕು ಹಿಂಗೆ ವೇಮಗಲ್ ರೋಡಲ್ಲಿ ಹೋದರೆ ನಮ್ಮ ಚಿಕ್ಕಬಳ್ಳಾಪುರ ರೋಡಲ್ಲಿ ರೈಲ್ವೆ ಗೇಟ್ ದಾಟ್ಕೊಂಡೆ ಹೋಗಬೇಕು ಕರೆಕ್ಟಾ ಇವರೆಲ್ಲ ಏನು ಮಾಡ್ತಾಯಿದ್ರು ಅಷ್ಟೊತ್ತಿರುಗು ಬಾರ್ಡ್ರ್ ಬೇರೆ ಅದು ಬಾರ್ಡರು ಎಲ್ಲಿ ಓದ್ತಾ ಇದ್ದಾರೆ ನಮ್ಮ ಮಿಲ್ಟ್ರಿ ಏನು ಮಾಡ್ತಾಯಿದ್ರು ಇವರೇ ಏನಾದರೂ ಪ್ಲಾನ್ ಮಾಡಿ ಅವ್ರನ್ನ ಒಳಗಡೆ ಕರೆಸಿದ್ರ ಏನಕ್ಕೆ ಹಿಂಗಾಯ್ತಿದು ಅನ್ನೋದು ಚರ್ಚೆ ಆಗಬೇಕಲ್ಲ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗಬೇಕು ಇವಾಗ ನಮ್ಗೆ ಯಾವುದೂ ಗೊತ್ತಿಲ್ಲ ಅವರೇ ಬಂದ್ರ ಇವರೇ ಕರೆಸಿದ್ರ ಯಾರು ಬಂದರೂ ನಮಗೆ ಗೊತ್ತಿಲ್ಲ ಸತ್ಯವಾದ ಸತ್ಯವಾದಂಥ ಅಂಶಗಳು ಯಾವುದೂ ಗೊತ್ತಿಲ್ಲ ನಮಗೆ ಇದು ಚಾನ್ಸ್